ಮನಸ್ಸಿಗೆ ತುಂಬಾ ನೋವು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಮನಸ್ಸಿನ ತೆಗ್ದು ಹಾಕ್ಬೇಕು ಅಂತ ತುಂಬಾ ನಾವು ಪ್ರಯತ್ನ ಪಡ್ತಾ ಇರ್ತೀವಿ, ಬಟ್ ಆಗ್ತಾ ಇರಲ್ಲ. ಸೊ ಬೇಡವಾಗಿರ್ತಕ್ಕಂಥ ವ್ಯಕ್ತಿಗಳು ಆಕ್ಚುಲಿ ಅವರು. ಸೊ ಅವ್ರನ್ನ ಹೇಗೆ ನಾವು ರಿಮೂವ್ ಮಾಡಬೇಕು, ಸೊ ಆ ಒಂದು ಪೇನಿಂದ ನಾರ್ಮಲ್ ಮೂಡಿಗೆ ಬರೋದು ಹೇಗೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾಲ್ಕರಿಂದ ಐದು ಮೇಜರ್ ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ವಿಡಿಯೋದಲ್ಲಿ ಕೊನೆ ತನಕ ಇದ್ರೆ ನಿಮಗೆ ಈ ಒಂದು ವಿಡಿಯೋ ಕ್ಲಾರಿಟಿ ಡೆಫಿನೆಟ್ಲಿ ಸಿಗುತ್ತೆ. ಯಾರಿಗೆಲ್ಲ ನೀವು ಒಂದು ಡಿಸೈಡ್ ಮಾಡಿರ್ತೀವಿ ಆ ವ್ಯಕ್ತಿಗಳನ್ನ ಮನಸ್ಸಿನ ತೆಗೆದು ಹಾಕ್ಲೇಬೇಕು ಅಂತ, ಆ ವ್ಯಕ್ತಿಗಳು ಕೊನೆ ತನಕ ಇದ್ರೆ ನಿಮ್ಗೆ ಡೆಫಿನೆಟ್ಲಿ ವಿಡಿಯೋದಲ್ಲಿ ಕ್ಲಾರಿಟಿ ಸಿಗುತ್ತೆ. And as usual first time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ರಿಲೇಷನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಆಗಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನು ಮಾಡ್ಬೋದು ನೀವು ಅಂತ ಹೇಳಿದ್ರೆ, ಪ್ರೆಸೆಂಟ್ ಅವರು ನಿಮ್ಗೆ ವ್ಯಾಲ್ಯೂ ಕೊಡ್ತಾ ಇದ್ದೀರಾ, ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅವ್ರದ್ದು ಆಕ್ಚುಲಿ ನೋಡಿ. ಯಾವ ವ್ಯಕ್ತಿ ನಿಮ್ಗೆ ಬೇಡ ಅಂತ ಲೈಕ್ ರಿಜೆಕ್ಟ್ ಮಾಡಿದ್ದಾರೆ, ಚೀಟ್ ಮಾಡಿದ್ದಾರೆ, ಅಥವಾ ನಿಮ್ಗೆ ಡಿಪ್ರೆಷನ್ ಮೂಡಿಗೆ ಹಾಕೋಗಿದ್ದಾರೆ, ಆ ವ್ಯಕ್ತಿಗಳು ಪ್ರೆಸೆಂಟ್ ಅವ್ರ ಪರಿಸ್ಥಿತಿ ಹೇಗಿದೆ, ಅವ್ರು ಚೆನ್ನಾಗಿದ್ದಾರಾ, ನಿಮ್ಮೊಟ್ಟಿಗೆ ಕರೆಕ್ಟ್ ಆಗಿದ್ದಾರಾ, ನಿಮ್ಗೆ ರೆಸ್ಪಾನ್ಸ್ ಮಾಡ್ತಿದ್ದಾರಾ, ರೆಸ್ಪೆಕ್ಟ್ ಕೊಡ್ತಾ ಇದ್ದಾರಾ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾವ ವ್ಯಕ್ತಿ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ ಆ ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಅನ್ನ ಕೊಡ್ಬೇಕು. ಯಾವ ವ್ಯಕ್ತಿ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ವ್ಯಾಲ್ಯೂಸ್ ಕೊಡ್ತಾ ಇಲ್ಲ, ನಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂದ್ಮೇಲೆ ನೋಡಿ, ನಮಗ್ ಸಿಕ್ಕಿರೋ ನಮ್ಮ ಸಮಯನ ಅವ್ರಗಳ ಬಗ್ಗೆ ಯೋಚನೆ ಮಾಡ್ತಿದೀವಿ, ನಾವೆಷ್ಟು ಎಮೋಷನಲ್ ಫೂಲ್ ಆಗ್ತಿದೀವಲ್ವಾ. ಸೊ ಅದಕ್ಕೇನೆ ನಾವ್ ವೆರಿ ಇಂಪಾರ್ಟೆಂಟ್ ಇದ್ರೆ ಲೈಕ್ ಆ ವ್ಯಕ್ತಿ ನಮ್ಗೆ ವ್ಯಾಲ್ಯೂಸ್ ಕೊಡ್ತಾ ಇಲ್ಲ ಅಂದ್ರ ಮೇಲೆ ನಾವು ಥಿಂಕ್ ಮಾಡ್ಬೇಕಾಗತ್ತೆ ಪ್ರಾಕ್ಟಿಕಲಿ. ನಮ್ ಸಮಯನ ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಅವ್ರಿಗೆ ಖುಷಿಯಾಗಿದ್ದಾರೆ, ನಮ್ ಸಮಯನ ವೇಸ್ಟ್ ಮಾಡ್ತಿದೀವಿ. ಇದನ್ನ ಸೀರಿಯಸ್ ಆಗಿ ತಗೊಂಡು ಯೋಚನೆ ಮಾಡಿ. ಓಕೆ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೆಕೆಂಡ್ ಥಿಂಗ್ಸ್ ಏನು ಅಂತ ಹೇಳಿದ್ರೆ, ನಿಮ್ಮ ಜೀವನದ ಗುರಿ ಮತ್ತೆ ಸ್ಟ್ರಾಂಗ್ ಮಾಡ್ಕೊಳ್ಬೇಕಾಗತ್ತೆ. ಆಕ್ಚುಲಿ ಅವ್ರು ಸಿಗೋಕಿನ ಮುಂಚೆ ನಿಮ್ ಲೈಫಲ್ಲಿ ಏನೇನೋ ಅನ್ಕೊಳ್ತೀರಿ, ಹಿಂಗಾಗ್ಬೇಕು, ಅದನ್ನ ಮಾಡ್ಬೇಕಿತ್ತು, ಇದನ್ನ ಮಾಡ್ಬೇಕಿತ್ತು, ಹಂಗ್ ಮಾಡ್ಬೇಕಿತ್ತು, ಇದನ್ನ ಅಚೀವ್ ಮಾಡ್ಬೇಕು, ಈ ತರ ಲಕ್ಸುರಿಯಸ್ ಅನ್ನೋ ಹತ್ರ ಒಂದು ವೆಹಿಕಲ್ ಇರ್ಬೇಕು, ಒಳ್ಳೆ ಕಾಸ್ಟ್ಲಿ ಬಟ್ಟೆ ಹಾಕ್ಬೇಕು ಅಂತ ಒಂದು ಸ್ಟ್ರಾಂಗ್ ಒಂದು ಲೈನ್ ಇಟ್ಕೊಂಡು ಒಂದು ಗುರಿ ಇಟ್ಕೊಂಡು ಹೊರಟಿದ್ರಿ, ಎಲ್ಲೋ ಇದ್ದದ್ದು. ಆಕ್ಚುಲಿ ನಾನು ಹೇಳೋದೇನಂತ ಹೇಳಿದ್ರೆ, ಯಾವ್ದೋ ಒಬ್ಬ ವ್ಯಕ್ತಿ ನಮ್ಮ ಲೈಫಲ್ಲಿ ಬಂದು ಬಂದ್ರು ಅಂತ ಹೇಳಿದ್ರೆ ಅವ್ರನ್ನ ಸಪೋರ್ಟಿವ್ ಆಗಿ ನಮ್ ಜೊತೆಗೆ ಲೈಕ್ ನಮ್ಮ ಗುರಿಗೆ ಸಾಥ್ ಕೊಡುವಂತ ವ್ಯಕ್ತಿಗಳು ಬರ್ಬೇಕು. ಎಲ್ಲೋ ಒಂದ್ ಕಡೆಗೆ ಹೋಗ್ತಕ್ಕಂಥ ಗುರಿಗೆ ಜರ್ನಿನಲ್ಲಿ ಆ ವ್ಯಕ್ತಿಗಳು ರಾಂಗ್ ಅಂತ ಅನ್ಸಿದ್ಮೇಲೆ ಆ ವ್ಯಕ್ತಿನ ಬಿಟ್ಟು ಮತ್ತೆ ನಮ್ಮ ಗುರಿ ಕಡೆ ಹೋಗೋದು ಆಕ್ಚುಲಿ ಬುದ್ಧಿವಂತ ಪ್ರಾಣಿ ಮನುಷ್ಯ ಆದಂತವನು ಹಿಂಗ್ ಸಾಕ್ಬೇಕು. ಆಕ್ಚುಲಿ ನಿಮಗೆ ಆ ವ್ಯಕ್ತಿ ರಾಂಗ್ ಅಂತ ಅನ್ಸಿದ್ಮೇಲೆ ನೀವು ಮತ್ತೆ ಹಾಗೆ ಆ ವ್ಯಕ್ತಿಯಿಂದ ಎಕ್ಸಿಟ್ ಆಗಿ ನೀವೇನೆ ನಿಮ್ಮ ಸ್ಟ್ರಾಂಗ್, ನಿಮ್ಮ ಫೋಕಸ್ ನಿಮ್ಮ ಗುರಿ ಕಡೆಗೆ ಮಾಡ್ಕೊಳ್ಳೋದು ತುಂಬಾ best. Okay, so next point ಏನು ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಪಾಯಿಂಟು, ಎಲ್ಲವೂ ಕ್ಷಣಿ ಕ್ಷಣಿಕ ಅನ್ನೋದನ್ನ ಮರಿಬೇಡಿ, ನೆನ್ಪಿಟ್ಕೊಳ್ಳಿ ನೀವು. ಈ ಈ ಜಗತ್ತಲ್ಲಿ ಭಗವಂತ ಏನ್ ಸೃಷ್ಟಿ ಮಾಡಿದಾನೆ, ಮನುಷ್ಯರನ್ನ, ಪ್ರಾಣಿಗಳನ್ನ, ಅಥವಾ ಯಾವ್ದೋ ದೊಡ್ಡ ದೊಡ್ಡ ಥಿಂಗ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅನ್ನೋದಿರುತ್ತೆ. ಮನುಷ್ಯ ಎಲ್ಲಿ ತನಕ ಇರೋಕ್ ಸಾಧ್ಯ? ಯಾವ ಮನುಷ್ಯನಾದ್ರೂ ಪರ್ಮನೆಂಟ್ ಇಲ್ಲಿ ಇದಾನ ಭೂಮಿ ಮೇಲೆ? ಇಲ್ಲ ತಾನೆ. ಎಲ್ಲದಕ್ಕೂ ಆರಂಭ ಇದೆ ಅಂದ್ಮೇಲೆ ಅಂತ್ಯನೂ ಕೂಡ ಡೆಫಿನೆಟ್ಲಿ ಇದೆ. ಪ್ರತಿಯೊಂದಕ್ಕೂ ಒಂದು ಅಂತ್ಯ ಇದೆ, ಇದು ನೆನ್ಪಿಟ್ಕೊಳ್ಳಿ ನೀವು. ಇಲ್ಲಿ ಕೊರಗ್ತಾ ಕುತ್ಕೊಳ್ಳೋದು ಏನ್ ಕೊರಗ್ತಾ ಕುತ್ಕೋತೀವಿ, ಏನು ಇಲ್ಲ ಇಲ್ಲ ಆಕ್ಚುಲಿ, ಕರೆಕ್ಟ್? ಎಲ್ಲವೂ ಕೂಡ ಕ್ಷಣಿಕ. ನಿಮಗಿರ್ತಕ್ಕಂಥ ವಯಸ್ಸು ನೋಡಿ, ನಾವು ಹುಟ್ಟಿದಾಗ ಹುಟ್ಟಿದ ದಿನದಿಂದ ಲೆಕ್ಕ ಹಾಕೊಂಡು ಬಂದ್ರೆ ಇವಾಗ ಪ್ರೆಸೆಂಟ್ ನಿಮ್ಮ ವಯಸ್ಸೆಷ್ಟು, ಇನ್ನು ನಾಲ್ಕು ವರ್ಷ ಕಳೆದ್ರೆ ಅವಾಗ ವಯಸ್ಸೆಷ್ಟು, ಎಲ್ಲಾನು ಕೂಡ ಲೈಕ್ ಮೂವ್ ಆನ್ ಆಗ್ತಿರತ್ತೆ. ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದಿರತ್ತೆ. ಅಂದ್ಮೇಲೆ ನಿಮ್ಮ ಪ್ರಾಬ್ಲಮ್ ಕೂಡ ಇಲ್ಲಿ ಶಾಶ್ವತ ಅಲ್ಲ ಅನ್ನೋದನ್ನ ನೀವು ಥಿಂಕ್ ಮಾಡ್ಬೇಕು ಪ್ರಾಕ್ಟಿಕಲ್ ಆಗಿ. ಎಮೋಷನಲಿ ಯಾವಾಗ ಥಿಂಕ್ ಮಾಡ್ತೀರಿ ಅವಾಗ ನಿಮ್ಗೆ ಡೆಫಿನೆಟ್ಲಿ ಫೀಲ್ ಅನ್ಸುತ್ತೆ, ಬಟ್ ಪ್ರಾಕ್ಟಿಕಲ್ ಆಗಿ ಬಂದು ಯೋಚನೆ ಮಾಡಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರಪಂಚ ವಿಶಾಲವಾಗಿದೆ ಅನ್ನೋದನ್ನ ಗೊತ್ತಿರ್ಲಿ. ಅವ್ರು ಬಿಟ್ರೆ ಪ್ರಪಂಚನ ಇಲ್ಲ. ಆಕ್ಚುಲಿ ನೀವು ಪ್ರಪಂಚ ಆಗಿದ್ರಿ, ಈಗ ನಿಮ್ಮನ್ನ ಬಿಟ್ಬಿಟ್ಟು ಬೇರೆಯವ್ರೊಟ್ಟಿಗೆ ಅವ್ರಿದ್ದಾರೆ ಅಂದ್ಮೇಲೆ ಸೊ ನಿಮ್ಗೂ ಒಂದು ಆಪ್ಷನ್ಸ್ ಇದೆ, ನೀವು ಬದುಕಿ. ಕರೆಕ್ಟ್? ಇಲ್ಲಿ ಏನ್ ಕಣ್ಣೀರ್ ಹಾಕಿದ್ರು ಅಥವಾ ನೀವ್ ಏನ್ ಥಿಂಕ್ ಮಾಡಿದ್ರು, ಏನ್ ಡಿಪ್ರೆಷನ್ ಹೋದ್ರು, ಆ ವ್ಯಕ್ತಿ ಅವ್ರ ಪಾಡಿಗೆ ಅವ್ರು ಅವ್ರಿಗೋಸ್ಕರ ಬದುಕ್ತಾ ಇದಾರೆ ಅಂದ್ಮೇಲೆ ನೀವು ನಿಮ್ಗೋಸ್ಕರ ಬದುಕಿ, ನೀವ್ ಫೂಲ್ ಆಗ್ತಿದ್ದೀರಿ. ನಾನು ಹೇಳ್ತಾ ಇರೋದು ಕರೆಕ್ಟ್. ಯಾರು ಅಗ್ರಿಮೆಂಟ್ ಮಾಡ್ಕೊಂಡು ಬಂದಿಲ್ಲ, ಯಾರು ನಮ್ಮೊಟ್ಟಿಗೆ ಹೆಂಗಿರ್ತಾರ ನಾವು ಹಂಗಿರ್ಬೇಕು. ನಾವು ಕೂಡ ನಮ್ ಜರ್ನಿ ಶುರು ಮಾಡ್ಲೇಬೇಕಲ್ಲ. ಅವ್ರ ಅವ್ರ ಜರ್ನಿ ಅವ್ರಿಗೋಸ್ಕರ ಬದುಕ್ತಾರ ಅಂದ್ಮೇಲೆ ನಾವು ನಮಗೋಸ್ಕರ ಬದುಕೋದನ್ನ ಕಲಿಬೇಕು. ಯಾವಾಗ ಅಂದ್ರೆ ಪ್ರಪಂಚ ತುಂಬಾ ದೊಡ್ಡದಾಗಿದೆ, ನೀವು ಕಣ್ ತೆಗೆದ್ ನೋಡಿ ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಸತ್ಯನ ನಂಬಿ ಸುಳ್ಳನ್ನ ಅಲ್ಲ. ಆಕ್ಚುಲಿ I think ನಾನು ಎಷ್ಟೋ ಹೇಳ್ತೀನಿ, ಎಮೋಷನಲಿ ತುಂಬಾ ಥಿಂಕ್ ಮಾಡ್ತಾರೆ, ಎಮೋಷನಲ್ ಫೂಲ್ ಆಗ್ತಾರೆ, ಎಮೋಷನಲಿ ನಂಬ್ತಾರೆ, ಎಮೋಷನಲಿ ಅವರು ಭ್ರಮೆನಲ್ಲಿ ಇರ್ತಾರೆ ಎಷ್ಟೋ ಜನ. ಬಟ್ ನಾನು ಹೇಳೋದೇನು, ಪ್ರಾಕ್ಟಿಕಲಿ ಥಿಂಕ್ ಮಾಡಿ. ಓಕೆ, ಯಾವ ವ್ಯಕ್ತಿ ನಿಮ್ಮ ಲೈಕ್ ಥಾಟ್ಸ್, ನಿಮ್ಮ ಡ್ರೀಮ್ಸ್, ನಿಮ್ಮ ಫೋಕಸ್, ನಿಮ್ಮ ವಿಷನ್ ಅದನ್ನ ಯಾವುದೂ ಕೂಡ ಬೆಲೆ ಕೊಡ್ತೀರಾ, ನಿಮ್ಮ ಎಮೋಷನ್ಸ್ ಅಂಡ್ ಫೀಲಿಂಗ್ಸ್ ಅದಕ್ಕೂ ಬೆಲೆ ಕೊಡ್ತೀರಾ, ಅವ್ರು ಅವ್ರದೇ ಲೈಫಲ್ಲಿ ಬದುಕ್ತಾ ಇದ್ದಾರೆ ಅಂದಮೇಲೆ ಅಂತ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬೇಕಾ? If suppose marriage ಆದ್ರೂ ಕೂಡ ಅಷ್ಟೇ. ಸೊ ನಿಮ್ಮ ಪಾಡಿಗೆ ನೀವು ನಿಮ್ಗೋಸ್ಕರ ಬದುಕೋದನ್ನ ಕಲಿಬೇಕು ನನ್ನ ಪ್ರಕಾರ. ಓಕೆ, ಇಷ್ಟು ಕೂಡ ಪಾಯಿಂಟ್ಸ್ ಇದೆ ಸ್ನೇಹಿತರೆ. ನಾನು ಹೇಳ್ದೆ ಹೇಳ್ತೀನಿ, ಯಾವ ವ್ಯಕ್ತಿ ಬಿಟ್ಟು ಆಚೆ ಹೋಗಿ ಆಯ್ತು, ಮುಗೀತು. ಒಂದಿನ, ಎರಡು ದಿನ, ಮೂರು ದಿನ ಯೋಚನೆ ಮಾಡಿ. ಮುಗಿದೋದ ಒಂದು ಆಯುಸ್ಸು ಮುಗ್ದು ಹೋಗಿರ್ತಕ್ಕಂಥ ಸಂಬಂಧದ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರು ಕೂಡ ವ್ಯರ್ಥ. ಪ್ರತಿಯೊಂದಕ್ಕೂ ಒಂದು ಆಯುಷ್ ಅನ್ನೋದಿರುತ್ತೆ, ಅದು ಮುಗಿದು ಹೋಗಿದೆ ಅಂದಮೇಲೆ ಇರೋದ್ರ ಬಗ್ಗೆ ಯೋಚನೆ ಮಾಡಿ. ಅಂಡ್ ನೀವು ಬದುಕಿರೋದ್ರ ತನಕ ನೀವೇನ್ ಮಾಡ್ಬೇಕು, ನಿಮ್ಮ ಖುಷಿಯಲ್ಲಿದೆ ಅದನ್ನ ಕಂಡ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋಗಳು ಹೇಗೆ ಅನ್ನಿಸ್ತು ಅಂಡ್ ಈ ಪಾಯಿಂಟ್ ಹೇಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much.